ಬಿಡಿಎ ನೌಕರನಿಂದಲೇ ಅಧಿಕಾರಿಗೆ ಧಮ್ಕಿ. ಆಯುಕ್ತರ ಆದೇಶವನ್ನೇ ಪ್ರಶ್ನಿಸಿ ನೌಕರ ಗಲಾಟೆ ಮಾಡಿದ್ದಾನೆ. ಬಿಡಿಎ ತೆರವು ಕಾರ್ಯಾಚರಣೆ ವೇಳೆ ನುಗ್ಗಿ ಗಲಾಟೆ. ಬಿಡಿಎ ನೌಕರ ಗಲಾಟೆ ವಿಡಿಯೋ ಈಗ ಟಿವಿ ನೈನ್ಗೆ ಲಭ್ಯವಾಗಿದೆ. ಬಿಡಿಎ ಆಸ್ತಿ ಕಾಪಾಡಬೇಕಾದವನೇ ಭೂಗಳ್ಳರ ಪರ. ಬಿಡಿಎ ನೌಕರರ ಸಂಘದ ಅಧ್ಯಕ್ಷನಿಂದ ಈ ರೀತಿ ಗಲಾಟೆ ಆಗಿರೋದು. ತೆರವು ಕಾರ್ಯಾಚರಣೆಗೆ ಅಡ್ಡಿಪಡಿಸಿದ್ದಾರೆ ಮಂಜುನಾಥ್. ಇಂಜಿನಿಯರ್ ಅಶೋಕ್ ಬಾಗಿ ಜೊತೆ ಗಲಾಟೆಯನ್ನು ನಡೆಸಿದ್ದಾರೆ. ದೃಶ್ಯಗಳನ್ನು ಕೂಡ ಗಮನಿಸ್ತಾ ಇದ್ದೀರಿ.
ಫೋನ್ ಮಾಡ್ರಿ, ಏನಪ್ಪ ಮಾತಾಡ್ತಾ
ಏನು ಬಾಯಿ ಬಂದ ಮಾತಾಡ್ತೀನಿ ನೀನು?
ಯಾರಿಗೆ ಹೇಳ್ತಾ ಇದೀಯಪ್ಪ? ಡಾಕ್ಯುಮೆಂಟ್ Document check.
Mind your language. B D B D stop ಆಗ್ಬಿಟ್ಟು you are working against B D A.
ಒಂದ್ ನಿಮಿಷ, Documents check ಮಾಡಿ ಹೊಡಿಬೇಡಪ್ಪ ಅಂತ ಫೋನ್ ಮಾಡ್ರಿ, ಏನಪ್ಪ ಮಾತಾಡ್ತಾ
ಏನು ಬಾಯಿ ಬಂದ ಮಾತಾಡ್ತೀನಿ ನೀನು?
ಯಾರಿಗೆ ಹೇಳ್ತಾ ಇದೀಯಪ್ಪ? Document Document check.
Mind your language. B D B D stop ಆಗ್ಬಿಟ್ಟು you are working against B D A.
ಒಂದ್ ನಿಮಿಷ, Documents check ಮಾಡಿ ಹೊಡಿಬೇಡಪ್ಪ ಅಂತ ಫೋನ್ ಮಾಡ್ರಿ, ಏನಪ್ಪ ಮಾತಾಡ್ತಾ
ಏನು ಬಾಯಿ ಬಂದ ಮಾತಾಡ್ತೀನಿ ನೀನು?
ಯಾರಿಗೆ ಹೇಳ್ತಾ ಇದೀಯಪ್ಪ? Document Document check.
Mind your language. B D.
ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವರಾಜ್ ಕುಮಾರ್. ನೇರ ಸಂಪರ್ಕದಲ್ಲಿ ನಮ್ಮನ್ನ ಜಾಯ್ನ್ ಆಗ್ತಾ ಇದ್ದಾರೆ. ಶಿವರಾಜ್ ಕುಮಾರ್, ಗಮನಿಸ್ತಾ ಇರೋ ಹಾಗೆ ಒಂದ್ ಕಡೆ ಒತ್ತುವರಿ ಆದಂತಹ ಜಾಗವನ್ನ ತೆರವು ಮಾಡೋದಕ್ಕೆ ಬಿಡಿಎ ಅಧಿಕಾರಿಗಳು ಬಂದಿದ್ದಾರೆ. ಆದ್ರೆ ಬಿಡಿಎ ನೌಕರನೇ ಇದಕ್ಕೆ ಅಡ್ಡಿಪಡಿಸಿರುವಂತದ್ದು ಯಾಕಾಗಿ, ಏನಾಯ್ತು Shivaraj Kumar?
Madhu Nagaraj, ಈಗಾಗಲೇ ಬಿಡಿಎ ಹಲವು ಕಡೆ ತೆರವು ಕಾರ್ಯಾಚರಣೆ ಮಾಡ್ತಾ ಇದೆ, ಸತತವಾಗಿ ನಿರಂತರವಾಗಿ ಮಾಡ್ತಾ ಇದೆ. ಇದೇ ಸಂದರ್ಭದಲ್ಲಿ ಈ ಒಂದು ಅಶೋಕ್ ಬಾಗಿ ಎ ಡಬ್ಲ್ಯೂ ಇಂಜಿನಿಯರ್ ಏನಿದ್ರೆ ಅವರು ಕೂಡ ತೆರವು ಕಾರ್ಯಾಚರಣೆಗೆ ಮುಂದಾಗ್ತಾರೆ. ಯಾಕಂದರೆ ಕಮಿಷನರ್ ಮಹೇಶ್ ರಾವ್ ಅವರ ಸೂಚನೆ ಮೇರೆಗೆ ನಾವು ಮಾಡ್ತಾ ಇದ್ವಿ. ಇಂತಹ ಸಂದರ್ಭದಲ್ಲಿ ಏಕಾಏಕಿ ಬಿಡಿಎ ನೌಕರರ ಸಂಘದ ಅಧ್ಯಕ್ಷ ಆದ ಮಂಜುನಾಥ್ ಅವರು ಬಂದು ಗಲಾಟೆ ಮಾಡ್ತಾರೆ. ಈ ಜಾಗಕ್ಕೆ ನೀವು ಯಾವ ರೀತಿ ಬಂದು ತೆರವು ಕಾರ್ಯಾಚರಣೆ ಮಾಡ್ತಾ ಇದ್ರಿ, ಮಾಡಬಾರ್ದು ಅಂತ ಬೇರೆಯವರ ಪರ ವಕಾಲತ್ತು ಬಂದು ಮಾಡಿದ್ದಾರೆ ಅಂತ ಒಂದು ಆರೋಪಗಳು ಮಾಡ್ತಾ ಇದ್ದಾರೆ. ಅಲ್ಲಿ ನಾವು ನೋಡ್ತಾ ಇರ್ಬೋದು, ಒಂದು ದೃಶ್ಯಾವಳಿಗಳು ಇಬ್ಬರ ನಡುವೆ ಒಂದು ಗಲಾಟೆ ಕೂಡ ಜೋರಾಗುತ್ತೆ. ಎಲ್ಲೋ ಒಂದ್ ಕಡೆ ತೆರವು ಕಾರ್ಯಾಚರಣೆಗೆ ಸಾಥ್ ಕೊಡಬೇಕಾಗಂತ ಒಂದು ನೌಕರ ಸಂಘದ ಅಧ್ಯಕ್ಷ ಈ ರೀತಿ ಭಾಗಿಯಾಗಿದ್ದು ಯಾಕೆ ಅನ್ನೋ ಪ್ರಶ್ನೆ ಇಡೀ ಬಿಡಿಎ ವಲಯದಲ್ಲಿ ಕೇಳ್ಬರ್ತಾ ಇದ್ದು, ಕೂಡಲೇ ಈಗಾಗಲೇ ಬಿಡಿಎ ಆಯುಕ್ತರಂತ ಮಹೇಶ್ ರಾವ್ ಅವರು ಕೂಡ ಅವ್ರನ್ನ ಕೂಡಲೇ ಶೋಕಾಸ್ ನೀಟಿ ನೋಟಿಸ್ ನೀಡಿ ಕ್ರಮ ಜರುಗಿಸುವಂತೆ ಸೆಕ್ರೆಟರಿ ಕೂಡ ತಿಳಿಸಿದ್ದಾರೆ. ಇಂತಹ ಪ್ರಕರಣಕ್ಕೂ ಮರುಕಳಿಸಬಾರ್ದು, ಯಾಕಂದ್ರೆ ಬಿಡಿಎ ಸ್ಥಾನದಲ್ಲಿ ಕೂತು ನಾವು ಬಿಡಿಎ ಒಂದು ಜಾಗಗಳನ್ನ ಉಳಿಸುವಂತ ಕೆಲಸ ಮಾಡಬೇಕು. ಆದ್ರೆ ಇಂತಹ ಸಂದರ್ಭದಲ್ಲಿ ಅಧಿಕಾರಿಗಳ ಜೊತೆ ಒಬ್ಬ ಇಂಜಿನಿಯರ್ ಜೊತೆ ಹೋಗಿ ಗಲಾಟೆ ಮಾಡೋದು ಯಾಕೆ? ಈಗಾಗಲೇ ಇಂಜಿನಿಯರ್ ಹೇಳೋ ಪ್ರಕಾರ ಇವರು ಎಲ್ಲೋ ಒಂದ್ ಕಡೆ ಒಬ್ಬ ಭೂಗಳ್ಳರ ಪರವಾಗಿ ನಿಂತಿದ್ದಾರೆ ಅನ್ನೋ ಮಾತುಗಳು ಕೂಡ ಹೇಳ್ತಾ ಇದ್ದಾರೆ. ಹೀಗಾಗಿ ಇದರ ಬಗ್ಗೆ ಕ್ರಮ ಜರುಗಿಸಬೇಕು. ಬಿಡಿಎ ಆಯುಕ್ತರು ಕೂಡ ಸಾಕಷ್ಟು ಕಡೆ ಈಗಾಗಲೇ ತೆರವು ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಅವರು ಸೂಚನೆ ಕೊಟ್ಟಿದ್ದಾರೆ, ಇಂಥ ವಿರುದ್ಧ ಕ್ರಮ ಜರುಗಿಸಬೇಕು ಅಂತ ಒತ್ತಾಯಗಳು ಕೂಡ ಬಿಡಿಎ ವಲಯದಲ್ಲಿ ಕೇಳಿ ಬರ್ತಾ ಇರುವಂತದ್ದು. Madhu Nagaraj.
Okay Shivaraj Kumar, thank you ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.